ಡಿಸಿಎಂ ಬಿಟ್ಟು ಖರ್ಗೆ ಭೇಟಿ ಮಾಡಿದ್ರ ಸಿಎಂ? ತಮ್ಮ ಆಪ್ತರ ಜೊತೆ ಎಐಸಿಸಿ ಅಧ್ಯಕ್ಷರನ್ನ ಭೇಟಿ ಮಾಡಿದರು. ಖರ್ಗೆ ಅವ್ರ ಜೊತೆ ಸಿಎಂ ಒನ್ ಟು ಒನ್ ಚರ್ಚೆ ಮಾಡಿದ್ದಾರೆ. ಸಚಿವ ಸಂಪುಟ ಪುನಾರಚನೆ ಕುರಿತು ಮಾತುಕತೆ ಆಗಿದೆ. ಹಲವು ವಿಷಯಗಳ ಬಗ್ಗೆ ಸಮಾಲೋಚನೆಯನ್ನು ಮಾಡಿದ್ದಾರೆ. ಯಾಕಂದರೆ dk shivakumar ಅವರು ಅಲ್ಲೇ ಇದ್ದಾರೆ, ಡೆಲ್ಲಿಲಿದ್ದಾರೆ. Siddaramaiah ರು ಕೂಡ ಅಲ್ಲೇ ಇದ್ದರು. ಯಾಕೆ ಹಾಗಾದರೆ ಒಟ್ಟಿಗೆ ಹೋಗಲಿಲ್ಲ ಇಬ್ಬರು ನಾಯಕರು ಕೂಡ? ಸಹಜವಾಗಿ ಅಧ್ಯಕ್ಷರನ್ನ ಭೇಟಿ ಮಾಡ್ಬೋದಿತ್ತು. ಈಗ ರಾಹುಲ್ ಗಾಂಧಿಗೆ ಒನ್ ಟು ಒನ್ ಮೀಟಾಗಿ ಚರ್ಚೆ ಮಾಡಿದ್ದಾರೆ. ಅದೇ ರಾಹುಲ್ ಗಾಂಧಿಯವರು dk shivakumar ಇನ್ನೂ ಕಾಲ್ ಶೀಟೇ ಕೊಟ್ಟಿಲ್ಲ, ಅವ್ರಿಗೆ ಟೈಮೇ ಕೊಡ್ತಾ ಇಲ್ವಂತೆ. ಹಾಗಾಗಿ dk shivakumar ಮುನಿಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು, ಬೇಸರವನ್ನು ಹೊರ ಹಾಕಿದಾರಂತೆ. Siddaramaiah ನವ್ರಿಗೆ ಅವಕಾಶ ಕೊಡ್ತಾರೆ, ನನಗೆ ಯಾಕೆ ಅವರು ಕರೆದು ಮಾತಾಡಲಿಲ್ಲ ಅಥವಾ ನಾನು ಕೇಳಿದ ಟೈಮ್ಗೆ ಅವ್ರು ಯಾಕೆ ಒಪ್ಕೊಳ್ಳಿಲ್ಲ ಅಂಥೇಳಿ. ಜೊತೆಗೆ Mallikarjun Kharge ಅವರು ಕೂಡ ಅಷ್ಟೇ, ಅಂದರೆ ಡಿ ಕೆ ಸುರೇಶ್ ಅವರು ಸುರೇಶ್ ಅವರು ಮತ್ತು dk shivakumar ಅಣ್ಣ ತಮ್ಮ ಹೋಗಿ ಭೇಟಿಯಾಗಿದ್ದಾರೆ. ಆದರೆ ಯಾಕೆ dk shivakumar ಅವ್ರನ್ನ Siddaramaiah ನವರು ಕರ್ಕೊಂಡು ಹೋಗಲಿಲ್ಲ? ಯಾಕಂದರೆ C M D C M ಅವರ ನಡುವೆ ಎಲ್ಲವೂ ಕೂಡ ಚೆನ್ನಾಗಿದ್ದಿದ್ರೆ ಇಬ್ಬರು ಹೋಗ್ಬೋದಾಗಿತ್ತು, ಅದೇನಿದೆ ಓಪನ್ ಆಗಿ ಮಾತಾಡ್ಬೋದಾಗಿತ್ತು. ಸಚಿವ ಸಂಪುಟ ಪುನಾರಚನೆದ್ದೇ ಆಯ್ತಪ್ಪ ವಿಚಾರಗಳು. ಮುಕ್ತವಾಗಿ ಖರ್ಗೆ ಅವ್ರ ಮುಂದೆ ಮಾತಾಡೋಕ್ಕೆ ಏನಾಗಿತ್ತು? ಅದು ನಾಲ್ಕು ಗೋಡೆಗಳ ಮಧ್ಯೆನೇ ಚರ್ಚೆ ಆಗ್ತಿತ್ತಲ್ವಾ? ಇದು ಕೂಡ ಸಾಕಷ್ಟು ಪ್ರಶ್ನೆಗಳನ್ನು ಹುಟ್ಟು ಹಾಕ್ತಾ ಇದೆ. dk shivakumar ಬೇಸರ ಆಗ್ಬಿಟ್ರಾ? ಅದರ ಜೊತೆಗೆ Siddaramaiah ನವರೇ dk shivakumar ಅವರಿಂದ ಅಂತರವನ್ನು ಕಾಯ್ದುಕೊಂಡ್ರಾ? ತಮ್ಮ ಆಪ್ತರ ಜೊತೆಗೆ ಹೋಗಿದ್ದಾರೆ ಅಂದರೆ dk shivakumar ಇಲ್ಲಿ ಏಕಾಂಗಿಯಾದ್ರಾ ಅಥವಾ ಅವರ ಡಿಮ್ಯಾಂಡ್ಗಳಿಗೆ ಹೈಕಮಾಂಡ್ ಇನ್ನೂ ಕೂಡ ಸೊಪ್ಪು ಹಾಕ್ತಾ ಇಲ್ವಾ? ಅದರ ಜೊತೆಗೆ ಬೇಕು ಅಂತಾನೆ Siddaramaiah ನವರು dk shivakumar ಅವ್ರನ್ನ ದೂರ ಇಟ್ಟು ಒನ್ ಟು ಒನ್ ಮಾತಾಡಬೇಕು, ಮತ್ತು dk shivakumar ಅವರಿದ್ದರೆ ಮುಕ್ತವಾಗಿ ಮಾತಾಡಲಿಕ್ಕಾಗೋದಿಲ್ಲ, ಜೊತೆಗೆ ಅಲ್ಲಿ ಯಾವ್ಯಾವ ಶಾಸಕರಿಗೆ ಮಣೆ ಹಾಕಬೇಕು, ಮತ್ತು ಅಲ್ಲಿ ಡಿ ಕೆ ಶಿವಕುಮಾರ್ಗೆ ಯಾವ ವಿಚಾರ ಗೊತ್ತಾದರೆ ಅಸಮಾಧಾನಗಳು ಏಳಬಹುದು ಅನ್ನುವಂಥ ಕಾರಣಕ್ಕೆ ಹಾಗೆ ಮಾಡಿರ್ಬೋದು.